ನಾನು ದೇವೇಗೌಡರನ್ನಾಗ್ಲಿ ಕುಮಾರಸ್ವಾಮಿಯವರಾಗ್ಲಿ ನನಗೆ ಬೈಲಿಕ್ಕೆ ನಂಗೆ ಇಷ್ಟ ಇಲ್ಲ, ಅವ್ರ ಸುದ್ದಿ ಮಾತಾಡೋಕ್ಕೂ ಇಷ್ಟ ಇಲ್ಲ ನನಗೆ. ಆದರೆ ಕೆಲವು ವಿಚಾರನ ಚರ್ಚೆ ಮಾಡಲಿಕ್ಕೆ ನಾನು ನಿಮ್ಮ ಮುಂದೆ ನಿಂತಿದ್ದೇನೆ. ಇವತ್ತು ಯೋಗೇಶ್ ಅವರು ಎರಡು ಬಾರಿ ಸೋತಿದ್ದೇನೆ ಅಂತೇಳಿ ಅವರ ದುಗುಡವನ್ನ ಹೇಳ್ಕೊಂಡ್ರು. ಆ ಸೋಲಿಗೆ ನೀವಲ್ಲ ಕಾರಣ, ಆ ಸೋಲಿಗೆ ಯೋಗೇಶೇ ಕಾರಣ. ನಾನು ಗಿಣಿಗೆ ಹೇಳ್ದಂಗೆ ಹೇಳ್ದೆ ಯೋಗೇಶ್ಗೆ, ಬೇಡ ಕಣಯ್ಯ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳ್ದೆ ಅವ್ರಿಗೆ. ನನ್ನ ಮಾತು ಕೇಳದೆ ಸುರೇಶ್ ಎಲೆಕ್ಷನ್ ಅಲ್ಲಿ ಪಾರ್ಲಿಮೆಂಟ್ ಸಹಾಯ ಮಾಡ್ದ, ನಮ್ಮ ಜೊತೆ ಸೇರ್ಕೊಂಡ. ಆಗ ನಮ್ಗೇನಾಯ್ತು, ಇವನ್ ತಿರ್ಗಾ ಕಮಲಕ್ಕೆ ಹೋದ ಅಂತೇಳಿ ನಾವು ನಮ್ಮ ರೇವಣ್ಣನ ನಿಲ್ಲಿಸ್ತೋ. ರೇವಣ್ಣ ನಿಂತಿಲ್ಲ ಅಂದಿದ್ರೆ ಯೋಗೇಶು ಗೆಲ್ತಿದ್ದ. ನಮಗೆ ದಳ ಬಿಜೆಪಿ ಕಡಿಮೆ ಮಾಡಬೇಕಾಯ್ತು. ಕಾಂಗ್ರೆಸ್ ಅಲ್ಲಿ ನಿಂತಿದ್ರೆ ಅವತ್ತೂ ಗೆಲ್ತಿದ್ದ. ಕುಮಾರಸ್ವಾಮಿ ಮತ್ತೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಈಗ ಹೋದ ಎಲೆಕ್ಷನ್ ಗಿಣಿಗೆ ಹೇಳ್ದಂಗೆ ಹೇಳ್ದೋ, ನೀನ್ ಬಿಜೆಪಿ ಬರೋದಿಲ್ಲ, ನೀನ್ ಬಿಜೆಪಿ ಬರೋದಿಲ್ಲ ಅಂತ. ಈ ನಮ್ಮ ಉದಯನೂ ಗಿಣಿಗೆ ಹೇಳ್ದಂಗೆ ಹೇಳ್ದ, ಬೇಡ, ನಾನು ಮಾತಾಡ್ತಿರ್ಲಿಲ್ಲ ಯೋಗೇಶ್ ಹತ್ರ, ಬೇಡ ಕಾಂಗ್ರೆಸ್ ಬಂದ್ಬಿಡು, ಆಗುದಿಲ್ಲ ಆಗುದಿಲ್ಲ ಅಂತ. ಕೊನೆಗೆ ಲಾಸ್ಟ್ ಟೈಮ್ ಬರ್ಲಿಲ್ಲ, ತಿರ್ಗಾ ನನಗೆ ಕಮಲಾನೇ ಸರಿ ಅಂತ ಹೋದ, ನಾನು ದೊಡ್ಡ ಲೀಡರ್ ಆಯ್ತೀನಿ ಅಂತ. ಆಗ್ಲಿಲ್ಲ, ಕೊನೆಗೆ ಅಲ್ಲಿಗೆ ಸೋತ. ಈಗ ಅನುಭವಿಸ್ಬೇಕಾಯ್ತು. ಈ ಕೊನೆಗೆ ಮೊನ್ನೆ ಒಂದು ಹೆಣ್ಮಗಳು, ಯಾವ ಊರಲ್ಲಿ ಯೋಗೇಶ್? ನಾಗವಾರದಲ್ಲಿ ಹೆಣ್ಮಗಳು ಯೋಗೇಶನ್ಗೆ, ನೀನ್ ಯಾವ ಕಾರಣಕ್ಕೂ ಕಾಂಗ್ರೆಸ್ ಬಿಟ್ಟು ಹೋಗಂಗಿಲ್ಲ ಇನ್ನ ಮುಂದಕ್ಕೆ ಅಂತೇಳಿ ಯೋಗೇಶ್ಗೆ ಪಾಠ ಹೇಳಿದ್ಲು ಹೆಣ್ಮಗಳು ಧೈರ್ಯವಾಗಿ. ಹಂಗೆ ಈಗ ಯೋಗೇಶ್ಗೆ ಅರ್ಥ ಆಗಿದೆ, ಮರ್ತು ಬಿಡೋಣ, ಈಗ ಹೊಸ ಚರ್ಚೆಗೆ ಹೋಗೋಣ, ನಿಮ್ಮಲ್ಲಿ ಬದಲಾವಣೆ ಆಗ್ಬೇಕು, ನಿಮ್ ಋಣ ತೀರ್ಸ್ಬೇಕು ಅಂತೇಳಿ ಇಡೀ ಸರ್ಕಾರನೇ ಯೋಗೇಶ್ ಪರವಾಗಿ ನಿಂತ್ಕೊಳ್ತೇವೆ, ಜನರ ಪರವಾಗಿ ನಿಂತ್ಕೊಳ್ತೇವೆ. ಇವತ್ತು ನಿನ್ ದುಡ್ಡು ಏನು ನಡೀದಿಲ್ಲ, ನೀನ್ ದುಡ್ಡು ಸ್ಟೀಲ್ ದುಡ್ಡು ತಂದಿದ್ಯೋ, ಯಾವ ದುಡ್ಡು ತಗೊಂಡ್ ಬಂದಿದ್ಯೋ, ಮೈನಿಂಗ್ ದುಡ್ಡು ತಂದಿದ್ಯೋ, ಯಾವ ದುಡ್ಡು ತಂದಿದ್ಯೋ, ಈ ಚನ್ನಪಟ್ಟಣದ ಮುಂದೆ ನಿನ್ ದುಡ್ಡು ನಡೀದಿಲ್ಲ. ಏನಿರೋ ದುಡ್ಡು ಇಸ್ಕೋತಾರೆ, ಓಟ್ ಮಾತ್ರ ಯಾರಿಗೆ? ನೋಡು, ನಾನ್ ಕೇಳಲಿಲ್ಲ, ನನಗೆ ಕೇಳಲಿಲ್ಲ. ಓಟ್ ದುಡ್ಡು ಯಾರ್ದು, ನೋಟ್ ಯಾರ್ದು, ಓಟ್ ಮಾತ್ರ. ಆದ್ರಿಂದ ಈ ಯೋಗೇಶ್ ಅವರ ಹಸ್ತ ಹಸ್ತ ಈ ಹಸ್ತ ಈ ಹಸ್ತಕ್ಕೆ ಓಟು, ಈ ಹಸ್ತ ಪರ್ಮನೆಂಟ್ ಆಗಿ ಚನ್ನಪಟ್ಟಣದಲ್ಲಿ ಇರ್ತಾರೆ, ತಲೆ ಕೆಡ್ಸ್ಕೊಬಿಡಿ ನೀವು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.